ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ಅದ್ಭುತ ಅಧ್ಯಾಯಕ್ಕೆ ಸ್ವಾಗತ. ಇಂದಿನ ಕತೆ ಕರ್ನಾಟಕದ ಮಹಾನ್ ಶೂರನಾದ Immadi Pulakeshi ಅವರದು. ಬಾದಾಮಿ ಗುಹೆಗಳ ನಡುವೆ ಹೊಳೆಯುತ್ತಿದ್ದ ಚಾಲುಕ್ಯ ಸಾಮ್ರಾಜ್ಯದ ಚಿನ್ನದ ಯುಗ. ಕೀರ್ತಿವರ್ಮನ ಪುತ್ರನಾದ Immadi Pulakeshi ಅಲ್ಪ ವಯಸ್ಸಿನಲ್ಲೇ ಜ್ಞಾನ ಹಾಗೂ ಶೌರ್ಯದಿಂದ ಪ್ರಸಿದ್ಧನಾದ. ತಂದೆಯ ನಿಧನದ ನಂತರ ಅವನು ಸಾಮ್ರಾಜ್ಯದ ಹೊಣೆ ಹೊತ್ತುಕೊಂಡು ಹೊಸ ಯುಗವನ್ನು ಪ್ರಾರಂಭಿಸಿದ. ಬಾದಾಮಿಯಲ್ಲಿ ಭವ್ಯವಾಗಿ ನಡೆದ ರಾಜ್ಯಾಭಿಷೇಕದಲ್ಲಿ ಪುರೋಹಿತರು ವೇದಮಂತ್ರ ಪಠಿಸುತ್ತಿದ್ದರು. ಜನರು ಹರ್ಷದಿಂದ ಜಯಕಾರ ಘೋಷಿಸುತ್ತಿದ್ದರು, ಜಯ ಪುಲಿಕೇಶಿ ಎಂದು. ತನ್ನ ಶೌರ್ಯದಿಂದ ಅವನು ದಕ್ಷಿಣ ಭಾರತದ ಅನೇಕ ರಾಜ್ಯಗಳನ್ನು ವಶಪಡಿಸಿಕೊಂಡ. ಚಾಲುಕ್ಯ ಸಾಮ್ರಾಜ್ಯವು ನರ್ಮದಾ ನದಿ ತನಕ ವಿಸ್ತರಿಸಿತು. ಆನೆಗಳು, ಕುದುರೆಗಳು, ಯೋಧರು ಎಲ್ಲರೂ ಒಂದೇ ಗುರಿಯತ್ತ ಪ್ರಯಾಣಿಸುತ್ತಿದ್ದರು. ಪುಲಿಕೇಶಿಯ ಧ್ವಜವು ದಕ್ಷಿಣ ಗಗನದಲ್ಲಿ ಹೆಮ್ಮೆಯಿಂದ ಹಾರಾಡುತ್ತಿತ್ತು. ಪಲ್ಲವ ಹಾಗೂ ಗಂಗರಂತಹ ಶಕ್ತಿಶಾಲಿ ರಾಜ್ಯಗಳನ್ನು ಸೋಲಿಸಿದ ಅವನು ದಕ್ಷಿಣ ಪತೇಶ್ವರ ಎಂದು ಪ್ರಸಿದ್ಧನಾದ ದಕ್ಷಿಣ ಭಾರತದ ಅಧಿಪತಿ. ಉತ್ತರದ ರಾಜ Harshavardhana ನೊಂದಿಗೆ ನರ್ಮದಾ ತೀರದಲ್ಲಿ ಭೀಕರ ಯುದ್ಧ ನಡೆಯಿತು. ಪುಲಿಕೇಶಿಯ ಧೈರ್ಯದಿಂದ Harshavardhana ಹಿಂಜರಿಯಬೇಕಾಯಿತು. ಇಂದಿಗೂ ಆ ಯುದ್ಧವನ್ನು ಇತಿಹಾಸ ಸ್ಮರಿಸುತ್ತದೆ. ಚೀನಾದ ಭಿಕ್ಷು ಹ್ಯೂನ್ ಸಾಂಗ್ ಭಾರತ ಪ್ರವಾಸದ ಸಂದರ್ಭದಲ್ಲಿ ಪುಲಿಕೇಶಿಯನ್ನು ಭೇಟಿಯಾದ. ಅವನು ಈ ಮಹಾರಾಜನ ಬುದ್ಧಿವಂತಿಕೆ ಮತ್ತು ನ್ಯಾಯದ ಬಗೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ. ಆದರೆ ಜೀವನದ ಕೊನೆಯಲ್ಲಿ ಪಲ್ಲವರೊಂದಿಗೆ ನಡೆದ ಯುದ್ಧದಲ್ಲಿ ವಾತಾಪಿ ನಾಶವಾಯಿತು. ಪುಲಿಕೇಶಿ ತನ್ನ ಪ್ರಾಣ ತ್ಯಾಗ ಮಾಡಿದರೂ ಅವನ ಗೌರವ ಅಮರವಾಗಿದೆ. ನಂತರ ವಿಕ್ರಮಾದಿತ್ಯನು ಸಾಮ್ರಾಜ್ಯವನ್ನು ಪುನಃ ಏಳುವಂತೆ ಮಾಡಿದ. ಪುಲಿಕೇಶಿಯ ಪರಂಪರೆ ಚಿರಸ್ಥಾಯಿ ಆಯಿತು. Immadi Pulakeshi ಕರ್ನಾಟಕದ ಶೂರತೆ, ಸಂಸ್ಕೃತಿ ಮತ್ತು ಗೌರವದ ಪ್ರತೀಕ. ಅವರ ಇತಿಹಾಸ ನಮಗೆ ಶೌರ್ಯ ಮತ್ತು ಧರ್ಮದ ಪಾಠ ಕಲಿಸುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.